ಆ್ಯಂಡ್ ಜಡ್ಜಸ್ಸು ತರುಣ್ ಸುಧೀರ್ ಸರ್ ಇದ್ರು, ಪ್ರೇಮಾ ಮೇಡಮು, ಏನು ಹೇಳಿದ್ರು, ಯಾವ ಥರ ಇನ್ಸ್ಪೈರ್ ಆದ್ರಿ ಅವರಿಂದ?
ನನಗೆ ಮೂರು ತಿಂಗಳಿಂದ ರಮೇಶ್ ಸರ್ ಮಾಸ್ಟರ್ ಕ್ಲಾಸ್ ಅಂತ ಮಾಡ್ತಾಯಿದ್ರು ಪ್ರತಿ ಸಲನೂ.
ಹಾಂ. ಹ್ಮ್.
ಸೊ ಅದರಲ್ಲಿ ನಾವೆಷ್ಟು ಡಿಸಿಪ್ಲಿನ್ ಆಗಿರಬೇಕು, ಕ್ಯಾಮ್ರಾ ಮುಂದೆ ಹೇಗಿರಬೇಕು, ಹಿಂದೆ ಹೇಗಿರಬೇಕು, ಪ್ರತಿಯೊಂದನ್ನು ಹೇಳ್ಕೊಡ್ತಾಯಿದ್ರು.
ಹ್ಮ್.
ನಮಗೆ ಕ್ಯಾಮ್ರಾ ನಾಲೆಡ್ಜ್ ಅಷ್ಟಿರಲಿಲ್ಲ. ಸೊ ರಮೇಶ್ ಸರ್ ಬಂದು ಪುಟ್ಟ ಮಗು ಥರ ನಮಗೆಲ್ಲ ಹೇಳ್ಕೊಡ್ತಾಯಿದ್ರು. ಸೊ ನಮಗೊಂಥರ ಮನೆ ಫೀಲ್ ಆಗ್ತಾಯಿತ್ತು. ಅಪ್ಪ ಅಮ್ಮ ನಮ್ಗೆ ಹೇಗೆ ಗೈಡ್ ಮಾಡ್ತಾರೋ ಅದೇ ಥರ ಎಲ್ಲ ಜಡ್ಜಸ್ಸು ನಮ್ಗೆ ಹೇಳ್ಕೊಡ್ತಾಯಿದ್ರು. ಸೊ ಅದು ನನಗೆ ತುಂಬ ಖುಷಿ ಇದೆ. ರಮೇಶ್ ಸರ್ ಅಷ್ಟು ಬಂದು ಒಂದು ಪುಟ್ಟ ಮಗುಗೆ ಏನೇನು ಹೇಳ್ಕೊಡ್ಬೇಕು ಆ ಥರ ಸಣ್ಣ ವಿಷಯದಿಂದನೂ ಹೇಳಿ ಎಲ್ಲನೂ ಹೇಳ್ಕೊಡ್ತಾಯಿದ್ರು.
ಹ್ಮ್.
ಸೊ ಅದು ನನಗೆ ತುಂಬ ಖುಷಿ ಆಯಿತು. ಸೊ ನಿಶ್ವಿಕಾ ಮ್ಯಾಮ್ ಕೂಡ ಅಷ್ಟೇ, ಅವ್ರು ಹೇಳ್ಕೊಡ್ತಾಯಿದ್ರು, ನನಗಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಕೂಡ ನಿಮ್ಮ ಥರನೇ ಬೆಳೀತಾ ಇರೋ ನಟಿ ಅಂತ ಹೇಳ್ತಾಯಿದ್ರು.
ಹ್ಮ್.
ಆಮೇಲೆ ಬಂದು ಕಾನ್ಫಿಡೆನ್ಸ್ ತುಂಬ್ತಾಯಿದ್ರು. ನೀವು ಎಷ್ಟು ಚೆನ್ನಾಗಿ ಮಾಡಬೇಕಂದ್ರೆ ನೆಕ್ಸ್ಟ್ ವಾರ ನಾವು ಗೈಡ್ ಮಾಡಕ್ಕೆ ಗೈಡ್ ಮಾಡೋಕ್ಕೆ ಅಂದರೆ ಜಡ್ಜ್ ಮಾಡೋಕ್ಕೆ ಕಷ್ಟ ಆಗಬೇಕು, ಆ ಥರ ನೀವು ಆ್ಯಕ್ಟ್ ಮಾಡಬೇಕು ಅಂತ ನಿಶ್ವಿಕಾ ಮ್ಯಾಮ್ ಹೇಳ್ತಾಯಿದ್ರು.
ಹ್ಮ್.
ಸೊ ಅವ್ರ ಒಂದು ಕಾನ್ಫಿಡೆನ್ಸಿಂದ ನಾವು ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಹೇಳ್ಬೋದು. ಪ್ರೇಮ ಮ್ಯಾಮ್ ಕೂಡ ಅಷ್ಟೇ, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ತಾಯಿದ್ರು. ನಾನು ಈ ಥರ ಆ್ಯಕ್ಟ್ ಮಾಡಬೇಕಾದ್ರೆ ಏನು ಬೆಳಿಗ್ಗೆ ನನಗೆ ಸ್ಕ್ರಿಪ್ಟ್ ಸಿಕ್ತು, ಮಧ್ಯಾಹ್ನ ಅಷ್ಟ್ರಲ್ಲಿ ನಾವು ಪ್ರಿಪೇರ್ ಆಗಬೇಕಿತ್ತು.
ಹ್ಮ್.
ಸೊ ಅವರೊಂದಷ್ಟು ಎಕ್ಸ್ಪೀರಿಯನ್ಸ್ನ ನಮಗೆ ಶೇರ್ ಮಾಡಿ ನಾವು ಹೇಗಿರಬೇಕು ಅಂತ ಹೇಳ್ಕೊಡ್ತಾಯಿದ್ರು. ತರುಣ್ ಸರ್ ಕೂಡ ಅಷ್ಟೇ, ನಾವು ಪ್ರತಿ ವಾರ ಏನೇ ತಪ್ಪು ಮಾಡಿದ್ರು ಅದನ್ನು ಗ್ರೂಮ್ ಮಾಡ್ತಾಯಿದ್ರು.
ಹ್ಮ್.
ಓಕೆ, ನೀವು ಎಕ್ಸ್ಪ್ರೆಷನ್ಸ್ ಇಷ್ಟು ಮಾಡಬೇಕು ಅಂತ ಎಲ್ಲ ಪ್ರತಿ ವಾರ ಪ್ರತಿಯೊಬ್ಬರೂ ಅಷ್ಟೇ ಮುಗಿದ ತಕ್ಷಣ ಎಲ್ಲ ಬಂದು ಹೇಳ್ಕೊಡ್ತಾಯಿದ್ರು ಜಡ್ಜಸ್.
ಹ್ಮ್.
ಸೊ ತುಂಬ ಖುಷಿ ಆಗುತ್ತೆ. ನನ್ನ ಲೈಫಲ್ಲಿ ಬೆಸ್ಟ್, ನಾನು ಲಕ್ಕಿ ನಾನು ಈ ಥರ ಒಂದು ಜಡ್ಜಸ್ನ ನಾನು ಪಡೆಯೋದಕ್ಕೆ. ಫಸ್ಟ್ ನನ್ನ ಮುಂದೆ ಏನೋ ಕಲಿತೀನಿ ಅಂತ ಅಂತ ಹೇಳಿದ್ರೆ ಈ ಥರ ಒಂದು ಗೈಡೆನ್ಸ್ ಬೇಕು. ಸೊ ಸ್ಟಾರ್ಟಿಂಗಲ್ಲೇ ನನಗೆ ಇಷ್ಟು ಒಳ್ಳೆ ಜಡ್ಜಸ್ ಸಿಕ್ಕಿರೋದು ನನ್ನ ಒಂದು ಲಕ್ಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.